ಮೂಡಾ ಕೇಸ್ಗೆ ಸಿಬಿಐ ವಹಿಸುವಂತೆ ರಿಟ್ ಅರ್ಜಿ. ಡಿಸೆಂಬರ್ ಹತ್ತಕ್ಕೆ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನರಿದ್ದ ಪೀಠದಿಂದ ಆದೇಶ. ಎರಡು ಗ್ಯಾರಂಟಿ ರದ್ದು ಮಾಡಿದ್ರೆ ಅನುದಾನ ಸಿಗುತ್ತೆ, ರದ್ದು ಮಾಡುವಂತೆ ಸಿಎಂಗೆ ಹೇಳ್ತೀವಿ. ಕಾಂಗ್ರೆಸ್ ಶಾಸಕ ಗವಿಯಪ್ಪರಿಂದ ಅಸಮಾಧಾನ. ಕಲಬುರಗಿ ಜಿಲ್ಲಾಸ್ಪತ್ರೆಯಿಂದ ಹಸುಗೂಸು ಕಿಡ್ನಾಪ್, ಶಿಶು ಕದ್ದು ನಕಲಿ ನರ್ಸ್ಗಳು ಪರಾರಿ. ಜಿಮ್ಸ್ಗೆ ಸಚಿವ ಶರಣಪ್ರಕಾಶ್ ಭೇಟಿ, ಪರಿಶೀಲನೆ. ಸಂಸತ್ ಭವನದಲ್ಲಿ ಸಂವಿಧಾನದ ಹಬ್ಬ, ರಾಷ್ಟ್ರಪತಿ ಮುರ್ಮು, ಓಂ ಬಿರ್ಲಾ ಭಾಷಣ. ಭಾರತೀಯರಿಗೆ ಐತಿಹಾಸಿಕ ದಿನವೆಂದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ. ಮನೆಯಲ್ಲಿ ಶೇಖರಿಸಿದ್ದ ಸಿಡಿಮದ್ದು ಸ್ಫೋಟ, ಐದು ಮನೆಗೆ ಹಾನಿ, ಇಬ್ಬರು ಸಾವು, ಐವರ ಸ್ಥಿತಿ ಗಂಭೀರ. ಮಧ್ಯಪ್ರದೇಶದ ಮೊರೆನಾದಲ್ಲಿ ನಡೆದ ಘಟನೆ.